ಹೊಳೆನರಸೀಪುರ ಪಟ್ಟಣದ ಹಿಂದೂ ಬಾಂಧವರ ಗುಂಪಿನ ಸದಸ್ಯರು ರಾಮನವಮಿ ದಿನವಾದ ಬುಧವಾರ ಪಟ್ಟಣದ ಸುಭಾಷ್ ವೃತ್ತದಲ್ಲಿ ಶ್ರೀರಾಮನಿಗೆ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ಕೋಸಂಬರಿ, ಮಜ್ಜಿಗೆ ನೀಡಿದರು. ಕೋಟೆ ಮುಖ್ಯ ರಸ್ತೆಯಲ್ಲಿ ಇತ್ತೀಚೆಗಷ್ಟೇ ಜೀರ್ಣೋದ್ಧಾರಗೊಂಡಿದ್ದ ರಘುಪತಿ ದೇವಾಲಯದಲ್ಲಿ ಹೋಮ ಹವನ, ವಿಶೇಷ ಪೂಜೆಗಳು ನಡೆದವು. ಅರ್ಚಕರ ತಂಡ ರಘುಪತಿ ರಾಮನನ್ನು ವಿವಿಧ ಬಗೆಯ ಹೂಗಳಿಂದ ಅಲಂಕರಿಸಿ ಪೂಜಿಸಿ ಸಾರ್ವಜನಿಕರಿಗೆ ತೀರ್ಥಪ್ರಸಾದ ನೀಡಿದರು. ಪಟ್ಟಣದ ಹೃದಯ ಭಾಗದ ಸುಭಾಷ್ ವೃತ್ತದಲ್ಲಿ ಶ್ರೀರಾಮನಿಗೆ ಪೂಜೆ ಸಲ್ಲಿಸಿದ ಹಿಂದೂ ಬಾಂಧವರ ತಂಡದ ಸದಸ್ಯರು ಸಾರ್ವಜನಿಕರಿಗೆ ಕೋಸಂಬರಿ, ಮಜ್ಜಿಗೆ ವಿತರಿಸಿ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿದ್ರು. ಕೋಟೆ ದೊಡ್ಡಮನೆ ಛತ್ರದ ಬೀದಿಯಲ್ಲಿರುವ ಏಕಾಂತ ರಾಮೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಭಕ್ತರಿಗೆ ಕೋಸಂಬರಿ, ನಿಂಬೆಹಣ್ಣಿನ ಜ್ಯೂಸ್, ಪಾನಕ ವಿತರಿಸಿದ್ರು. ಇದೇ ಸಂದರ್ಭದಲ್ಲಿ ವಕೀಲರಾದ ರಾಮಪ್ರಸನ್ನ, ಜಯಪ್ರಕಾಶ್, ಭಗವಾನ್, ಜಯರಾಮ್ ಭಟ್, ವಿಜಯಕುಮಾರ್, ಪುರಸಭೆ ಮಾಜಿ ಅಧ್ಯಕ್ಷ ಎಚ್.ಎಸ್. ಸುದರ್ಶನ್, ರೋಹಿತ್, ಗುರು, ಲಾರಿಕುಮಾರ್, ಪ್ರದೀಪ್, ಸ್ಟುಡಿಯೋ ರಂಗ, ರಮೇಶ್ ಇತರರು ಭಾಗವಹಿಸಿದ್ರು. ಅರ್ಚಕರಾದ ವೆಂಕಟೇಶ್ ಪೂಜಾ ವಿಧಿವಿಧಾನ ನೆರವೇರಿಸಿದರು.
ಏಕಾಂತ ರಾಮೇಶ್ವರ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ ಇದು ನಡ್ಕೊಂಡು ಬರ್ತಾ ಇದೆ. ಈ ಒಂದು ರಾಮ ಮಂದಿರಕ್ಕೆ ದೊಡ್ಡ ಇತಿಹಾಸ ಇದೆ. ಈ ಒಂದು ರಾಮ ಮಂದಿರದ ಮುನ್ಸಿಪಾಲ್ಟಿ ಕೊಟ್ಟಂತಹ ಒಂದು ಜಾಗವನ್ನು ಅದು ಆಕ್ರಮಣ ಮಾಡಿಕೊಂಡ ಮೇಲೆ ಅದಕ್ಕೆ ಒಂದು ಕೇಸ್ ಹಾಕಿ ಅದು ನಡ್ಕೊಂಡು ಬಂದು ಈಗ ಕೊನೆ ಹಂತಕ್ಕೆ ಬಂದು ಅಯೋಧ್ಯೆಯಲ್ಲಿ ರಾಮ ಮಂದಿರಂಗೆ ಯಾವ ಒಂದು ಈಗ ಭವ್ಯವಾದ ರಾಮ ಮಂದಿರ ಕಟ್ಟಿದ್ದೀವೋ ಹಾಗೆ ಈ ಸೀತಾರಾಮ ಮಂದಿರದ್ದು ಕೂಡ ಮುಂದೆ ಒಂದು ಭವ್ಯವಾದ ರಾಮ ಮಂದಿರ ಆಗಬಹುದು ಅನ್ನೋ ಒಂದು ಆಶಾಭಾವನೆ ನಮ್ಮಲ್ಲಿದೆ. ಹಾಗಾಗಿ ಇದಕ್ಕಾಗಿ ಸಾರ್ವಜನಿಕರು ಮತ್ತು ಸಹಕರಿಸಿದ ಹಲವಾರು ಜನ ಹಿಂದೆ ಇದಕ್ಕೆ ಕೋರ್ಟು ಕಚೇರಿ ಎಲ್ಲ ಅಲೆದಿದ್ದಾರೆ. ಅವರಿಗೆಲ್ಲ ನಾವು ಸಂಘದ ಪರವಾಗಿ ಆಭಾರಿಯಾಗಿದ್ದು, ಈಗ ಈ ಕಾರ್ಯಕ್ರಮವನ್ನು ರಾಮ್ ಪ್ರಸನ್ನ ಮತ್ತು ರಾಮಚಂದ್ರ ಪುತ್ತೂರಾಯರವರ ಮಗ ಜಯಪ್ರಕಾಶ್ ಪುತ್ತೂರಾಯರವರು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರೂ ಕೂಡ ಈ ಕಾರ್ಯಕ್ರಮದ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು ಸಮರ್ಪಣೆ ಮಾಡ್ತಾ ಇದ್ದಾರೆ.